Hi friends, welcome to Adhya Raj Properties. ಈಗ ನೀವು ನೋಡ್ತಾ ಇರೋದು ಕಾಮಧೇನು ಪ್ರಾಪರ್ಟೀಸ್ ಅಂತ. ಇದು ನೆಲಮಂಗಲದ ಹತ್ರ ಜಸ್ಟು ಹೈವೇಯಿಂದ 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಒಂದು ಹೊಸ ಪ್ರಾಜೆಕ್ಟ್ನ ಲಾಂಚ್ ಮಾಡಿದ್ದೀವಿ. ಇದು ನೀವು ನೋಡ್ತಿರೋದು ವಿಲ್ಲಾ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. 30-40, 30-50 ಅಷ್ಟು ಕೂಡ ಸೈಟ್ ಬರ್ತಿದೆ. BMRDA approved ಆಗ್ತಿದೆ. ನಾನು ಈ ಜಾಗ ತೋರಿಸ್ತಾ ಇರೋದು ಇವರು ಹೇಗೆ ಕ್ವಾಲಿಟಿ ಕೊಟ್ಟು ವರ್ಕ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ನಿಮ್ಗೊಂದು ಎಕ್ಸಾಂಪಲ್ ಇರಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ನೋಡಿ ಹೇಗೆ ಕ್ವಾಲಿಟಿ ಕೊಟ್ಟು ಕೆಲಸ ಮಾಡಿದ್ದಾರೆ ಅಂತ. ಇದು ನೋಡ್ತಾ ಇದ್ದೀರಾ ನೀವು, ಪೂರ್ತಿ ಕಾಂಕ್ರೀಟ್ ರೋಡ್ ಇದೆ. ಆಲ್ಮೋಸ್ಟ್ ಇದು ನಿಮಗೆ 5 ಇಂಚಸ್ಸು ಪೂರ್ತಿ ಕಾಂಕ್ರೀಟ್ ರೋಡೇ ಸಿಗ್ತಾ ಇದೆ. ನೋಡಿ, ಇದು 80 ಅಡಿ ರೋಡ್ ಬರುತ್ತೆ. ಈ ರೋಡು ಅಟ್ಯಾಚ್ ಆಗಿ ಲೆವೆಟ್ ಇರುವಂಥದ್ದು. ಇದು ನೋಡಿ ಕಾಂಕ್ರೀಟ್ ಎಷ್ಟು ಹಾಕಿದ್ದಾರೆ ಅಂತ, ಕಂಬಿ ಎಲ್ಲ ವರ್ಕ್ ಮಾಡಿ ಪೂರ್ತಿ ಹೈ ಕ್ವಾಲಿಟಿ ಲೆವೆಲಲ್ಲಿ ಕಾಂಕ್ರೀಟ್ ರೋಡ್ನ ಕೊಟ್ಟಿದ್ದಾರೆ. ಇದನ್ನು ಒಳಗಡೆ ಎಲ್ಲ ಪೂರ್ತಿ ಇಂಟೀರಿಯರ್ ಎಲ್ಲ ವರ್ಕ್ ಆಗಿದೆ. ಒಂದು ಫಾರ್ಮ್ ಹೌಸ್ ಇದ್ದಿದ್ದನ್ನ ಇದನ್ನು ಲೆವೆಟ್ ಮಾಡಿದ್ದಾರೆ ಇವಾಗ ಆಲ್ರೆಡಿ. ಈಗ ಇದನ್ನು ಸಿಟಿಗೆ ತುಂಬ ನಿಯರ್ ಇದೆ, ಏಕಾತ ಬರುತ್ತೆ. BMRDA approved ಕೂಡ ಆಗಿದೆ ಈ ಜಾಗ. ಇಮಿಡಿಯೇಟಾಗಿ ರಿಜಿಸ್ಟ್ರ್ ಕೂಡ ಮಾಡ್ಕೊಬೋದು. ಇದು ನೋಡಿ, ಪ್ರತಿಯೊಂದು ಸೈಟಲ್ಲೂ ಒಂದಲ್ಲ ಎರಡಲ್ಲ ಅಂದರೂ ಮಿನಿಮಮ್ ಅಂದರೂ 5ರಿಂದ 10 ಮರಗಳು ಸಿಗುತ್ತೆ. ಟೀ ಕೂಡ ಹಾಕಿದ್ದಾರೆ, ತೆಂಗಿನ ಮರ ಇದೆ, ಎಲ್ಲ ಥರ ಮರಗಳು ಫೆಸಿಲಿಟೀಸ್ ಇದೆ. ನೀವು ಸೈಟ್ನ ಖಾಲಿ ಬಿಡ್ತೀರ ಅಂದರೂ ಕೂಡ ಸಿಗುತ್ತೆ. ಓವರ್ ಟ್ಯಾಂಕ್ ಕೊಟ್ಟಿದ್ದಾರೆ. ಸರೌಂಡಿಂಗ್ಸ್ ನೋಡಿ ಹೇಗೆ ಡೆವಲಪ್ ಆಗಿದೆ.